ನಮಸ್ಕಾರ ವೀಕ್ಷಕರೇ, ಇದೀಗ ಬರ್ತಿರುವ ಮತ್ತೊಂದು ಬ್ರೇಕಿಂಗ್ ನ್ಯೂಸ್ ಏನಂದ್ರೆ ಇಸ್ರೇಲ್ಗೆ ರಷ್ಯಾ ವಾರ್ನಿಂಗ್ ಅನ್ನ ಕೊಟ್ಟಿದೆ. ಅದು ಯಾಕೆ ಮತ್ತೆ ಇಸ್ರೇಲ್ ಸಿರಿಯಾ ಮೇಲೆ ಯಾಕೆ ದಾಳಿಯನ್ನ ಮಾಡ್ತು, ಸಂಪೂರ್ಣವಾದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ ಬನ್ನಿ. ಮೊದಲನೇದಾಗಿ, ಇತ್ತೀಚೆಗೆ ಇಸ್ರೇಲ್ ಅವರು ಸಿರಿಯಾ ಮೇಲೆ ಏರ್ ಸ್ಟ್ರೈಕ್ ಅನ್ನ ಮಾಡಿದ್ರು. ಅದರಲ್ಲೂ ಕೂಡ ಇರಾನ್ ಎಂಬೆಸಿ ಮೇಲೆ ಮಾಡಿದ್ರು. ಅವ್ರು ಏನ್ ಹೇಳ್ತಾರೆ ಅಂದ್ರೆ, ಇಸ್ರೇಲ್ ಅವರ ಪ್ರಕಾರ ಅಲ್ಲಿ ಇರಾನ್ನ ಟಾಪ್ ಕಮಾಂಡರ್ಗಳು ಇದ್ರು, ಅವರು ಹಿಜ್ಬುಲ್ಲಾ ಅವರಿಗೆ ಮತ್ತೆ ಕೆಲವು ಟೆರರಿಸ್ಟ್ ಸಂಘಟನೆಗಳಿಗೆ ಟ್ರೈನಿಂಗ್ ಅನ್ನ ಕೊಡ್ತಿದ್ರು. ಅದಕ್ಕೋಸ್ಕರನೇ ನಾವು ಸಿರಿಯಾ ಮೇಲೆ, ಅದರಲ್ಲೂ ಕೂಡ ಇರಾನ್ ಎಂಬೆಸಿ ಮೇಲೆ ದಾಳಿಯನ್ನ ಮಾಡಿದೀವಿ ಅಂತ ಇಸ್ರೇಲ್ ಅವರು ಸಮರ್ಥನೆಯನ್ನ ಕೊಡ್ತಿದ್ದಾರೆ. ಆದ್ರೆ ಇಸ್ರೇಲ್ ದಿನೇ ದಿನಕ್ಕೂ ಲಿಮಿಟ್ ಅನ್ನ ಕ್ರಾಸ್ ಮಾಡ್ತಿದೆ ಅಂತ ಹಲವಾರು ಜನ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಿದ್ದಾರೆ. ಇತ್ತೀಚೆಗೆ ಕೂಡ ಪೋಲೆಂಡ್ ಪ್ರಜೆ ಗಾಜಾದಲ್ಲಿ ನಿರಾಶ್ರಿತರಿಗೆ ಸಹಾಯ ಮಾಡೋದಿಕ್ಕೆ ಬಂದಿರ್ತಾರೆ. ಏರ್ ಸ್ಟ್ರೈಕ್ ಮಾಡುವಾಗ ಪೋಲೆಂಡ್ ಪ್ರಜೆ ಕೂಡ ಸಾವನ್ನಪ್ಪಿದ್ದಾರೆ. ಅದಕ್ಕೆ ಇಸ್ರೇಲ್ ಕ್ಲಾರಿಫಿಕೇಶನ್ ಅನ್ನ ಕೊಡಬೇಕು ಅಂತ ಹಲವಾರು ದೇಶಗಳು ಕೇಳ್ತಿದೆ. ಮತ್ತೆ ಮೇನ್ ಆಗಿ ರಷ್ಯಾ, ಚೀನಾ ಎಲ್ಲ ಕೂಡ ಈಗ ಇರಾನ್ಗೆ ಡೈರೆಕ್ಟ್ ಆಗಿ ಸಪೋರ್ಟ್ ಮಾಡ್ತಿದೆ. ಇರಾನ್ಗೆ ಸಪೋರ್ಟ್ ಮಾಡ್ತಿರುವಂತ ಕೇವಲ ಎರಡು ದೇಶ ಅಂದ್ರೆ ಅದು ಚೀನಾ ಮತ್ತು ರಷ್ಯಾ. ರಷ್ಯಾ ಡೈರೆಕ್ಟ್ ಆಗಿ ವಾರ್ನಿಂಗ್ ಅನ್ನ ಕೊಟ್ಟಿದೆ, ಇಸ್ರೇಲ್ ಏನಾದ್ರೂ ಇನ್ ಮುಂದೆ ಸೈಲೆಂಟ್ ಆಗಿಲ್ಲ ಅಂದ್ರೆ ಮಿಡಿಲ್ ಈಸ್ಟ್ ಅಲ್ಲಿ ಯಾವತ್ತೂ ಕಾಣದೇ ಇರುವಂತ ಯುದ್ಧವನ್ನ ನೋಡ್ಬೇಕಾಗುತ್ತೆ ಅಂತ. ಮತ್ತೊಂದು ಕಡೆ ನೋಡ್ಕೊಳ್ಳೋದಾದ್ರೆ ಗಾಜಾ ಮತ್ತೆ ಇಸ್ರೇಲ್ ಯುದ್ಧದಲ್ಲಿ ಸರಿಸುಮಾರು ಒಂದು ಲಕ್ಷಕ್ಕೂ ಹೆಚ್ಚು ಜನ ಸಾವನ್ನಪ್ಪಿದ್ದಾರೆ ಅಂತ ತಿಳಿದು ಬರ್ತಿದೆ. ಮತ್ತು ಅಂತಾರಾಷ್ಟ್ರೀಯ ಕಾನೂನುಗಳನ್ನು ನೋಡ್ಕೊಂಡ್ರು ಕೂಡ ಯಾವುದೇ ಕಾರಣಕ್ಕೂ ಎಂಬೆಸಿಗಳ ಮೇಲೆ ಅಟ್ಯಾಕ್ ಅನ್ನ ಮಾಡಬಾರ್ದು, ಎಂಬೆಸಿಗಳ ಮೇಲೆ ಏರ್ ಸ್ಟ್ರೈಕ್ ಅನ್ನ ಮಾಡಬಾರ್ದು. ಅದು ಯಾಕೆ ಅಂದ್ರೆ ಎಂಬೆಸಿಯಲ್ಲಿ ಡಿಪ್ಲೊಮೇಟ್ಸ್ ಇರ್ತಾರೆ, ಅವರು ಒಂದು ದೇಶವನ್ನ ರೆಪ್ರೆಸೆಂಟ್ ಮಾಡ್ತಾರೆ. ಅದಕ್ಕಾಗಿಯೇ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಯಾವುದೇ ಸಮಯದಲ್ಲಿ ಯುದ್ಧ ಆದ್ರೂ ಕೂಡ ಯಾವುದೇ ಕಾರಣಕ್ಕೂ ಡಿಪ್ಲೊಮೇಟ್ಸ್ ಮೇಲೆ ಆಗಿರ್ಬೋದು ಅಥವಾ ಎಂಬೆಸಿಯ ಮೇಲೆ ಅಟ್ಯಾಕ್ ಮಾಡೋಂಗಿರೋದಿಲ್ಲ. ಸೊ ಇಸ್ರೇಲ್ ಈ ಎಲ್ಲ ರೂಲ್ಗಳನ್ನ ಬ್ರೇಕ್ ಮಾಡಿದೆ ಅಂತ ಹೇಳ್ಬೋದು. ಮತ್ತೊಂದು ಕಡೆ ನೋಡ್ಕೊಳ್ಳೋದಾದ್ರೆ ಇದೇ ಮೊದಲನೇ ಬಾರಿಗೆ ಏನಲ್ಲ, ಸಿರಿಯಾ ಮೇಲೆ ಹಲವಾರು ಬಾರಿ ಏರ್ ಸ್ಟ್ರೈಕ್ಗಳನ್ನ ಇಸ್ರೇಲ್ ಮಾಡಿತ್ತು. ಆದ್ರೆ ಈ ಬಾರಿ ಎಂಬೆಸಿ ಮೇಲೆ ಮಾಡಿದೆ. ಯುದ್ಧ ಸ್ಟಾರ್ಟ್ ಆದಾಗ್ಲೂ ಕೂಡ ಸಿರಿಯಾದ ಏರ್ಪೋರ್ಟ್ ಅನ್ನೇ ಧ್ವಂಸ ಮಾಡಿತ್ತು. ಅದು ಯಾಕೆ ಅಂದ್ರೆ ಇರಾನ್ನಿಂದ ಸಿರಿಯಾಗೆ ಆಯುಧಗಳು ಬರ್ಬೋದು, ಆ ಸಿರಿಯಾಯಿಂದ ಲೆಬನಾನ್ನಲ್ಲಿ ಹಿಜ್ಬುಲ್ಲಾ ಅವರು ಆಯುಧಗಳನ್ನ ಬಳಸ್ಕೊಂಡು ಇಸ್ರೇಲ್ ಮೇಲೆ ಯುದ್ಧ ಮಾಡ್ಬೋದು ಅಂತ ಇಸ್ರೇಲ್ನ ಗುಪ್ತಚಾರ ಇಲಾಖೆ ಮಾಹಿತಿಯನ್ನ ಕೊಟ್ಟಿರುತ್ತೆ. ಅದಕ್ಕಾಗಿಯೇ ಸಿರಿಯಾದ ಏರ್ಪೋರ್ಟ್ ಅನ್ನೇ ಧ್ವಂಸ ಮಾಡಿರ್ತಾರೆ ಏರ್ ಸ್ಟ್ರೈಕ್ ಮಾಡಿ. ಈಗ ಏಕಾಏಕಿ ಎಂಬೆಸಿ ಮೇಲೆ ಇಸ್ರೇಲ್ ಅವರು ಅಟ್ಯಾಕ್ ಅನ್ನ ಮಾಡಿದ್ದಾರೆ. ಮತ್ತು ಇದಕ್ಕೆ ಅಮೆರಿಕ ಏನಂತ ಕ್ಲಾರಿಫಿಕೇಶನ್ ಕೊಟ್ಟಿದೆ ಅಂದ್ರೆ, ಮೊದಲನೇದಾಗಿ ಅಮೆರಿಕಾಗೆ ಮತ್ತೆ ಇರಾನ್ಗೆ ಆಗ್ಬರೋದಿಲ್ಲ ಅಂತ ಬಹುತೇಕ ಎಲ್ಲರಿಗೂ ಕೂಡ ಗೊತ್ತೇ ಇರುತ್ತೆ. ಸೊ ಅಮೆರಿಕ ಅವರು ಏನಾದ್ರೂ ಈ ಏರ್ ಸ್ಟ್ರೈಕ್ ಅನ್ನ ಮಾಡಿಸಿರ್ಬೋದಾ ಅಂತ ಹೇಳ್ಬಿಟ್ಟು ಹಲವಾರು ಜನ ಅನುಮಾನವನ್ನ ವ್ಯಕ್ತಪಡಿಸ್ತಿದ್ದಾರೆ. ಅದಕ್ಕೆ ಅಮೆರಿಕ ಏನಂತ ಹೇಳಿದೆ ಅಂದ್ರೆ, ಇಲ್ಲ ಇಲ್ಲ, ಇದು ಯಾವುದೇ ಕಾರಣಕ್ಕೂ ನಾವು ಮಾಡಿಸಿಲ್ಲ, ಇದಕ್ಕೂ ನಮಗೂ ಸಂಬಂಧ ಇಲ್ಲ, ನಮ್ಗೆ ಗೊತ್ತಿಲ್ಲದೇನೆ ಇಸ್ರೇಲ್ ಈ ರೀತಿಯಾದ ಏರ್ ಸ್ಟ್ರೈಕ್ ಅನ್ನ ಮಾಡಿದೆ ಅಂತ ಹೇಳ್ಬಿಟ್ಟು ಅಮೆರಿಕ ಅವರು ಹೇಳ್ತಿದ್ದಾರೆ. ಆದ್ರೆ ಇಸ್ರೇಲ್ ಮತ್ತೆ ಗಾಜಾ ಪಟ್ಟಿಯಲ್ಲಿ ನಡೀತಿರುವಂತಹ ಯುದ್ಧವನ್ನ ನಿಲ್ಲಿಸಬೇಕು ಅಂತ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒತ್ತಡ ಜಾಸ್ತಿ ಆಗ್ತಿದ್ರು ಕೂಡ ಇತ್ತೀಚೆಗೆ ವಿಶ್ವಸಂಸ್ಥೆಯಲ್ಲಿ ಸೀಸ್ ಫೈರ್ ಆಗ್ಲೇಬೇಕು ಅಂತ ಆರ್ಡರ್ ಪಾಸ್ ಮಾಡಿದ್ರು ಕೂಡ ಅಮೆರಿಕ ತನ್ನ ವಿಟೋ ಪವರ್ ಅನ್ನ ಬಳಸಿ ಈ ಹಿಂದೆಲ್ಲ ಯುದ್ಧ ಸ್ಟಾಪ್ ಆಗಬಾರ್ದು ಅಂತ ಮತ ಚಲಾವಣೆ ಮಾಡ್ತಿತ್ತು, ವಿಟೋ ಪವರ್ ಅನ್ನ ಬಳಸ್ತಿತ್ತು. ಆದ್ರೆ ಇತ್ತೀಚೆಗೆ ನಡೆದಂತ ಒಂದು ವೋಟಿಂಗ್ ಅಲ್ಲಿ ಅಮೆರಿಕ ತನ್ನ ವಿಟೋ ಪವರ್ ಅನ್ನ ಬಳಸಿಲ್ಲ. ಎಲ್ಲರೂ ಸೇರಿ ಇಸ್ರೇಲ್ ಮತ್ತೆ ಗಾಜಾ ಪಟ್ಟಿಯಲ್ಲಿ ನಡೀತಿರುವಂತಹ ಯುದ್ಧ ಸ್ಟಾಪ್ ಆಗ್ಬೇಕು ಅಂತ ವೋಟಿಂಗ್ ಅನ್ನ ಹಾಕಿದ್ರು. ಆದ್ರೂ ಕೂಡ ಇಸ್ರೇಲ್ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ತಿಲ್ಲ. ಮತ್ತೆ ಇಸ್ರೇಲ್ ಅನ್ನ ಸಮಾಧಾನ ಮಾಡೋದಕ್ಕೆ ಅಮೆರಿಕ ಹಲವಾರು ಆಯುಧಗಳನ್ನ ಇಸ್ರೇಲ್ಗೆ ಕಳಿಸ್ಕೊಡ್ತಿದೆ. ಇದು ಮಿಡಿಲ್ ಈಸ್ಟ್ ಅಲ್ಲಿ ಮತ್ತಷ್ಟು ಆತಂಕ ಆಗುವಂತ ಸಾಧ್ಯತೆ ಇದೆ. ಏನೇ ಆಗ್ಲಿ, ಇರಾನ್ ಮತ್ತು ಇಸ್ರೇಲ್ ಯುದ್ಧ ಆಗುವಂತ ಚಾನ್ಸ್ ಇದೆ. ಇರಾನ್ ಅವರು ಕೂಡ ನಾವು ಪ್ರತೀಕಾರವನ್ನ ತೀರ್ಸ್ಕೊಂಡೇ ತೀರ್ಸ್ಕೊಳ್ತೀವಿ, ನಮ್ಮ ಮೇಲೆ ಯಾರು ಅಟ್ಯಾಕ್ ಮಾಡಿದ್ರು ಕೂಡ ಅವ್ರನ್ನ ಸುಮ್ಮನೆ ಬಿಡೋದಿಲ್ಲ ಅಂತ ಹೇಳ್ತಿದ್ದಾರೆ. ಮತ್ತೊಂದು ಕಡೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇಸ್ರೇಲ್ ಬಗ್ಗೆ ಕೆಟ್ಟ ಹೆಸರು ಜಾಸ್ತಿ ಬರ್ತಿದೆ. ಯಾಕಂದ್ರೆ ಜನಸಾಮಾನ್ಯರ ಮೇಲೆ ಅಟ್ಯಾಕ್ಗಳನ್ನ ಜಾಸ್ತಿ ಮಾಡ್ತಿದ್ದಾರೆ ಮತ್ತು ನಿರಾಶ್ರಿತ ಪ್ರದೇಶಗಳ ಮೇಲೆ ಅಟ್ಯಾಕ್ಗಳನ್ನ ಜಾಸ್ತಿ ಮಾಡ್ತಿದ್ದಾರೆ. ಇದೇ ರೀತಿ ಏನಾದರೂ ಮುಂದುವರೆದ್ರೆ ಇಸ್ರೇಲ್ ಮೇಲೆ ಹಲವಾರು ದೇಶಗಳು ನಿರ್ಬಂಧನೆ ಹಾಕುವಂತ ಸಾಧ್ಯತೆ ಇರುತ್ತೆ. ಏನೇ ಆಗ್ಲಿ, ನಿಮ್ಮ ಪ್ರಕಾರ ಇಸ್ರೇಲ್ ಈ ರೀತಿ ಮಾಡಿರೋದು ಸರಿನಾ? ಅಂದ್ರೆ ಇರಾನ್ನ ಕಮಾಂಡರ್ಗಳನ್ನ, ಅದರಲ್ಲೂ ಕೂಡ ಎಂಬೆಸಿ ಮೇಲೆ ಅಟ್ಯಾಕ್ ಮಾಡಿರೋದು ನಿಮ್ಮ ಪ್ರಕಾರ ಸರಿ ಅನ್ಸುತ್ತಾ? ನಿಮ್ಗೇನ್ ಅನ್ಸುತ್ತೆ? ತಪ್ಪದೆ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಮತ್ತೆ ರಷ್ಯಾ ಇಸ್ರೇಲ್ಗೆ ವಾರ್ನಿಂಗ್ ಕೊಟ್ಟಿರೋದು, ನೀವೇನಾದ್ರೂ ಸೈಲೆಂಟ್ ಆಗಿಲ್ಲ ಅಂದ್ರೆ ಮಿಡಿಲ್ ಈಸ್ಟ್ ಅಲ್ಲಿ ಭಯಂಕರವಾದ ಯುದ್ಧ ಶುರುವಾಗುತ್ತೆ ಅಂತ. ಮತ್ತೆ ಚೀನಾ ಕೂಡ ಡೈರೆಕ್ಟ್ ಆಗಿ ಇರಾನ್ಗೆ ಸಪೋರ್ಟ್ ಮಾಡಿದೆ, ಇಸ್ರೇಲ್ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕಾನೂನುಗಳನ್ನ ಬ್ರೇಕ್ ಮಾಡ್ತಿದೆ ಅಂತ. ಸೊ ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ? ತಪ್ಪದೆ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದ್ರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಈ ವಿಡಿಯೋನ ಈಗಲೇ ಎಲ್ಲ ಕಡೆ ಶೇರ್ ಮಾಡಿ. ಇದೇ ರೀತಿಯಾದ ಮತ್ತಷ್ಟು ವಿಡಿಯೋಗಳಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ. ಹಾಗೆ ನಮ್ಮ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ. ಧನ್ಯವಾದಗಳು.